ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಜೀವನ ಶೈಲಿಯಲ್ಲಿ ನಾವು ಅತಿ ಸಹಜವಾಗಿ ಕೇಳುವ ಪದ ಅಂದರೆ ಸ್ಟ್ರೆಸ್ ಮತ್ತು ಡಿಪ್ರೆಷನ್. ಇತ್ತೀಚಿನ ದಿನದಲ್ಲಿ ಎಲ್ಲರೂ ಒತ್ತಡಕ್ಕೆ ಸಿಲುಕಿದವರೇ. ನಮ್ಮ ಈ ಆಧುನಿಕ ಜೀವನ ಪದ್ಧತಿಯಿಂದಾಗಿ ಮಾನಸಿಕ ಒತ್ತಡ ಎಂಬುದು ಸಾಮಾನ್ಯವಾಗಿ ಬಿಟ್ಟಿದೆ. ಒಂದು ಸಮೀಕ್ಷೆಯ ಪ್ರಕಾರ ಶೇಕಡ ತೊಂಬತ್ತೊಂಬತ್ತರಷ್ಟು ಜನ ಒಂದಿಲ್ಲೊಂದು ಒತ್ತಡದಿಂದ ಬಳಲುತ್ತಿದ್ದಾರೆಂಬುದು ವರದಿಯ ಉಲ್ಲೇಖ. ಹೀಗಾಗಿ ಜನರು ಹೆಚ್ಚು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎಂಬುದು ಇನ್ನೊಂದು ವಾದ ಕೂಡ. ಒಂದು ಸಂತೋಷದಾಯಕ ವಿಷಯ ಏನು ಅಂದ್ರೆ, ಈ ಒತ್ತಡ ನಿಭಾಯಿಸಲು ನಮ್ಮ ಪೂರ್ವಿಕರು ನಮಗೆ ಕೊಟ್ಟ ಅಮೂಲ್ಯ ಕೊಡುಗೆ ಅಂದ್ರೆ ಅದು ಯೋಗ. ಯೋಗದ ಪಿತಾಮಹ ಎಂದು ಕರೆಯಲ್ಪಡುವ ಮಹರ್ಷಿ ಪತಂಜಲಿ ಈ ಯೋಗವನ್ನ ವ್ಯಾಖ್ಯಾನಿಸುವಾಗ ಸ್ಥಿರಂ ಸುಖಂ ಆಸನಂ ಅಂದ್ರೆ ಆಸನವನ್ನ ಮಾಡುವುದರಿಂದ ಮನಸ್ಸು ಮತ್ತು ದೇಹದಲ್ಲಿ ಸ್ಥಿರತೆಯನ್ನ ತರುತ್ತೆ ಮತ್ತು ಸಂತೋಷದ ಅನುಭೂತಿಯನ್ನ ನೀಡುತ್ತೆ. ದುರಾದೃಷ್ಟವಶಾತ್ ಯೋಗವನ್ನ ಸಾಮಾನ್ಯವಾಗಿ ಕೇವಲ ಆಸನಗಳೆಂದು ಜನ ಪರಿಗಣಿಸಿದ್ದಾರೆ. ಯೋಗ ಅಂದ್ರೆ ದೇಹವನ್ನ ಮಣಿಸುವುದು ಅಂತ ನಮ್ಮಲ್ಲಿ ಅನೇಕರು ತಿಳಿದುಕೊಂಡಿದ್ದಾರೆ. ಆದರೆ ವಾಸ್ತವವಾಗಿ ಇದು ನಾಡಿ ಮಂಡಲದ ಏಳು ಚಕ್ರಗಳನ್ನು ಅಥವಾ ಮೆದುಳಿನ ವಿವಿಧ ಸ್ತರಗಳನ್ನು ಉತ್ತೇಜಿಸಿ ದೇಹದೊಳಗಿನ ನರಮಂಡಲವನ್ನು ಜಾಗೃತಗೊಳಿಸುವ ಒಂದು ವಿಜ್ಞಾನವಾಗಿದೆ. ನಮ್ಮಲ್ಲಿ ಅನೇಕರಿಗೆ ಧ್ಯಾನ, ಸೂರ್ಯ ನಮಸ್ಕಾರಗಳು ಮತ್ತು ಇತರ ಜನಪ್ರಿಯ ಅಭ್ಯಾಸಗಳ ಬಗ್ಗೆ ತಿಳಿದಿದ್ರೂ ಕೂಡ ಯೋಗ ಮುದ್ರೆಗಳು ಅಥವಾ ಕೆಲವು ಯೋಗ ಚಿಹ್ನೆಗಳು, ಅಂಗೈ ಮತ್ತು ಬೆರಳುಗಳಿಂದ ಮಾಡಿದ ಸನ್ನೆಗಳು ಅತ್ಯುತ್ತಮ ಆರೋಗ್ಯವನ್ನು ಸಾಧಿಸುವ ವಿಚಾರದ ಬಗ್ಗೆ ನಮಗೆ ತಿಳಿದಿಲ್ಲ. ವಾತ, ಪಿತ್ತ ಮತ್ತು ಕಫ ಈ ತ್ರಿದೋಷಗಳ ನಿಯಂತ್ರಣಕ್ಕೆ ಕೇವಲ ಯೋಗ ಮಾತ್ರವಲ್ಲದೆ ಯೋಗ ಮುದ್ರೆಗಳು ಕೂಡ ಸಹಾಯ ಮಾಡ್ತವೆ. ಹೀಗಾಗಿ ಸಾವಿರಾರು ವರ್ಷಗಳಿಂದ ಈ ಯೋಗ ಮುದ್ರೆಗಳು ಕೂಡ ಆಚರಣೆಯಲ್ಲಿವೆ. ಹಲವಾರು ದೇವರು ಮತ್ತು ದೇವತೆಗಳ ವಿಗ್ರಹಗಳು, ಚಿತ್ರಗಳನ್ನು ಕೂಡ ಕೆಲವು ರೀತಿಯ ಮುದ್ರೆಗಳಲ್ಲಿ ಸ್ಥಾಪಿಸಿರುವುದು ಅನೇಕ ದೇವಾಲಯಗಳಲ್ಲಿ ನೋಡಿರಬಹುದು. ಅದೇ ರೀತಿ ಭಗವಾನ್ ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನು ಮಹಾಭಾರತದ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ ಭಗವದ್ಗೀತೆಯ ಅಂತಿಮ ಜ್ಞಾನವನ್ನು ನೀಡುವಾಗ ಜ್ಞಾನಮುದ್ರೆ ಭಂಗಿಯಲ್ಲಿದ್ದಾನೆ ಎಂದು ಹೇಳಲಾಗತ್ತೆ. ಹಾಗಾದರೆ ಸ್ನೇಹಿತರೆ, ಅದೊಂದು ಮುದ್ರೆಯನ್ನ ನೀವು ಹೋಲಿಸಿಕೊಂಡ್ರೆ ನಮಗೆ ನಮ್ಮ ಸಾವಿನ ಬಗ್ಗೆ ಆರು ತಿಂಗಳು ಮೊದಲೇ ಗೊತ್ತಾಗಿ ಬಿಡುತ್ತಾ. ಸಾವಿರಾರು ವರ್ಷಗಳಿಂದ ಋಷಿ ಮುನಿಗಳು ಆಚರಿಸಿಕೊಂಡು ಬಂದಿರುವ ಆ ಯೋಗ ಮುದ್ರ ಯಾವುದು? ಅದು ಈವರೆಗೂ ಅಷ್ಟೇನು ಜನಪ್ರಿಯವಾಗದೇ ಇರಲು ಕಾರಣವೇನು? ನಿಜಕ್ಕೂ ಆ ಯೋಗ ಮುದ್ರೆಯಿಂದ ಸಾವಿನ ಬಗ್ಗೆ ಗೊತ್ತಾಗತ್ತಾ? ಹಾಗಾದ್ರೆ ಯಾವುದು ಆ ಯೋಗ ಮುದ್ರೆ ಅಂತ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, ಮುದ್ರಾದಲ್ಲಿ ಹತ್ತು ಪ್ರಮುಖ ಯೋಗ ಮುದ್ರಾಗಳಿವೆ. ಆ ಮುದ್ರಾಗಳು ವೃದ್ಧಾವಸ್ಥೆ ಮತ್ತು ಮೃತ್ಯುವನ್ನ ನಾಶಪಡಿಸ್ತವೆ. ಇನ್ನು ಆರು ತಿಂಗಳು ಮೊದಲೇ ಮರಣವನ್ನ ತಿಳಿಸುತ್ತೆ ಅಂತ ನಂಬಲಾಗಿರುವ ಮುದ್ರೆ ಅಂದ್ರೆ ಅದು ಕಾಲಮುದ್ರಾ ಅಥವಾ ಕಾಳೇಶ್ವರ ಮುದ್ರಾ ಅಂತ ದೇವರಾವು ಎಂಬ ಋಷಿ ಹೇಳ್ತಾರೆ. ಅಷ್ಟಕ್ಕೂ ಈ ದೇವರಾವ್ ಋಷಿ ಯಾರು ಗೊತ್ತಾ? ನೂರಾರು ವರ್ಷಗಳ ಕಾಲ ಬದುಕಿ ದಾಖಲೆ ಬರೆದಿರುವ ಇವರ ಬಗ್ಗೆ ಹೇಳೋದಾದ್ರೆ ಇವರು ಹಲವು ರೀತಿಯ ಸಾಧನೆಗಳನ್ನ ಮಾಡಿದ್ದಾರೆ. ಬಾಬಾರವರು ಮನುಷ್ಯರ ಮತ್ತು ಪ್ರಾಣಿಗಳ ಆಲೋಚನೆಗಳನ್ನ ತಿಳಿದುಕೊಳ್ಳೋದ್ರಲ್ಲಿ ನಿಸೀಮರಾಗಿದ್ರು. ಒಬ್ಬ ಸಾಮಾನ್ಯ ವ್ಯಕ್ತಿ ಹೆಚ್ಚಂದ್ರೆ ಎಪ್ಪತ್ತು, ಎಂಬತ್ತು, ತೊಂಬತ್ತು ಅಥವಾ ನೂರು ವರ್ಷಗಳವರೆಗೆ ಬದುಕ್ತಾನೆ. ಒಂದು ನೂರು ವರ್ಷ ಬದುಕಿದ್ರೆ ಅದನ್ನೇ ದಾಖಲೆ ಎಂದು ಪರಿಗಣಿಸಲಾಗತ್ತೆ. ಆದರೆ ಬಾಬಾ ದೇವರಾಹ ಒಂಬೈನೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕಿದ ದಾಖಲೆಯನ್ನ ಮಾಡಿದ್ದಾರೆ ಎಂದು ಹಲವರು ನಂಬಿದ್ದಾರೆ. ಈ ದೇವರಾಹ್ ಬಾಬಾರವರು ಉತ್ತರ ಪ್ರದೇಶದ ಡಿಯೋರಿಯಾದಲ್ಲಿ ಸರಾಯು ನದಿ ತೀರದಲ್ಲಿ ವಾಸವಾಗಿದ್ರು. ಇಚ್ಛಾಮರಣಿಯಾಗಿದ್ದ ದೇವರಾಹ್ ಋಷಿಗಳು ಶ್ರೀರಾಮನ ಭಕ್ತರಾಗಿದ್ರು ಮತ್ತು ಶ್ರೀಕೃಷ್ಣನನ್ನ ಶ್ರೀರಾಮನಿಗೆ ಸಮಾನನೆಂದು ಪರಿಗಣಿಸ್ತಿದ್ರು. ಈ ಋಷಿಗಳ ದರ್ಶನಕ್ಕೆ ದೇಶ ವಿದೇಶಗಳ ಮೂಲೆ ಮೂಲೆಗಳಿಂದ ಜನ ಬರ್ತಿದ್ರು. ಅದರಲ್ಲೂ ಅನೇಕ ಪ್ರಸಿದ್ಧ ವ್ಯಕ್ತಿಗಳು ನೋಡಲು ಬರ್ತಿದ್ರು. ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೇಂದ್ರ ಪ್ರಸಾದ್, ಮದನ್ ಮೋಹನ್ ಮಾಳವೀಯ, ಪುರುಷೋತ್ತಮ ದಾಸ್ ಟಂಡನ್ ಮುಂತಾದ ಪ್ರಸಿದ್ಧ ವ್ಯಕ್ತಿಗಳು ಇವರ ಭಕ್ತರಾಗಿದ್ರು. ಇವರು ಹೇಳುವ ಪ್ರಕಾರ ಕಾಲಮುದ್ರಾದಿಂದ ಆರು ತಿಂಗಳು ಮೊದಲೇ ಸಾವು ನಮಗೆ ಹತ್ತಿರವಾಗ್ತಿರುವುದನ್ನ ಪತ್ತೆ ಹಚ್ಚಬಹುದಂತೆ. ಮೊದಲನೆಯದಾಗಿ ಮುದ್ರಾ ಅಂದರೆ ಸಂಸ್ಕೃತದ ಎರಡು ವಿಭಿನ್ನ ಪದಗಳನ್ನು ಒಳಗೊಂಡಿದೆ. ಮುದ್ದು ಅಂದರೆ ಸಂತೋಷ ಮತ್ತು ರಾ ಅಂದರೆ ಉತ್ಪಾದಿಸು. ಈ ಪದದ ಅರ್ಥವೇ ಹೇಳುವಂತೆ ಮುದ್ರೆ ಅಂದರೆ ಸಂತೋಷ ಮತ್ತು ಸಂತೋಷವನ್ನ ಉಂಟು ಮಾಡುವ ಸನ್ನೆಗಳು ಎಂದರ್ಥ. ನಮ್ಮ ದೇಹವು ಐದು ವಿಭಿನ್ನ ಅಂಶಗಳಿಂದ ಅಥವಾ ಪಂಚತತ್ವಗಳಿಂದ ಮಾಡಲ್ಪಟ್ಟಿದೆ ಎಂಬುದು ನಮ್ಮೆಲ್ಲರಿಗೂ ತಿಳಿದಿರುವ ವಿಚಾರ. ಅಂದರೆ ಅಗ್ನಿ, ವಾಯು, ಜಲ, ಆಕಾಶ ಮತ್ತು ಭೂಮಿ. ಈ ಪ್ರತಿಯೊಂದು ಅಂಶಗಳು ಪ್ರತಿ ಅಂಗೈಯ ಐದು ಬೆರಳುಗಳಿಂದ ಪ್ರತಿನಿಧಿಸಲಾಗತ್ತೆ. ಅಂಗೈಯ ಮೊದಲ ಬೆರಳಾದ ಹೆಬ್ಬೆರಳು ಬೆಂಕಿಯ ಅಂಶವನ್ನ ಪ್ರತಿನಿಧಿಸಿದ್ರೆ, ತೋರು ಬೆರಳು ಗಾಳಿಯನ್ನ ಪ್ರತಿನಿಧಿಸುತ್ತೆ. ಇದು ಶ್ವಾಸಕೋಶಗಳು ಮತ್ತು ದೊಡ್ಡ ಕರುಳಿನೊಂದಿಗೆ ಸಂಬಂಧಿಸಿದೆ. ಇನ್ನು ಮಧ್ಯದ ಬೆರಳು ಆಕಾಶ ತತ್ವದ ಅಂಶವನ್ನ ಪ್ರತಿನಿಧಿಸುತ್ತೆ. ಇದು ಹೃದಯ, ಸಣ್ಣ ಕರಳು, ಉಸಿರಾಟದ ಮತ್ತು ದೇಹದ ರಕ್ತ ಪರಿಚಲನಾ ವ್ಯವಸ್ಥೆಗೆ ಸಂಬಂಧಿಸಿದೆ. ಇನ್ನು ನಾಲ್ಕನೇ ಬೆರಳಾದ ಉಂಗುರದ ಬೆರಳು ಭೂಮಿಯ ಅಂಶವನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ಇದು ಲಿವರ್, ಮೂತ್ರಕೋಶ ಮತ್ತು ನರಮಂಡಲದ ಅಂಗಗಳಿಗೆ ಸಂಬಂಧಿಸಿದೆ. ನಮ್ಮ ಅಂಗೈಯ ಕೊನೆಯ ಅಥವಾ ಐದನೇ ಬೆರಳಾದ ಕಿರುಬೆರಳು ನೀರಿನ ಅಂಶವನ್ನ ಪ್ರತಿನಿಧಿಸುತ್ತೆ. ಇದು ಮೂತ್ರಪಿಂಡಗಳಿಗೆ ಸಂಬಂಧಿಸಿದೆ. ಈ ಐದು ಬೆರಳುಗಳು ದೇಹದ ಐದು ಅಂಶಗಳನ್ನು ಪ್ರತಿನಿಧಿಸುವುದರಿಂದ ಆಸನದ ಸಮಯದಲ್ಲಿ ಅವುಗಳನ್ನು ಒಂದಕ್ಕೊಂದು ಸಂಧಿಸುವ ಕಾರಣ ದೇಹದೊಳಗಿನ ನಿರ್ದಿಷ್ಟ ತತ್ವಗಳ ಹೆಚ್ಚಳ ಅಥವಾ ಇಳಿಕೆಯಾಗತ್ತೆ. ಇದರಿಂದ ಏರುಪೇರಾಗಿರುವ ನಮ್ಮ ತ್ರಿದೋಷಗಳು ಸರಿಯಾಗ್ತವೆ. ಹಾಗಾದರೆ ಈ ಕಾಲಮುದ್ರಾ ಮಾಡುವುದು ಹೇಗೆ?
ಮೊದಲಿಗೆ ನಮ್ಮ ಕುತ್ತಿಗೆ ಮತ್ತು ಬೆನ್ನುಮೂಳೆಯನ್ನು ಆರಾಮವಾಗಿ ನೇರವಾಗಿ ಇರಿಸಬೇಕು. ನಮ್ಮ ಎರಡು ಅಂಗೈಗಳನ್ನು ನಮ್ಮ ಮೊಣಕಾಲುಗಳ ಮೇಲೆ ಆರಾಮವಾಗಿ ಇರಿಸಿ. ಅಂಗೈಗಳು ಆಕಾಶದ ಕಡೆಗೆ ಮೇಲ್ಮುಖವಾಗಿರಲಿ. ಈಗ ನಮ್ಮ ಅಂಗೈಗಳನ್ನು ಸ್ವಲ್ಪ ಪ್ರತ್ಯೇಕಿಸಿ ಮತ್ತು ನಮ್ಮ ಹೆಬ್ಬೆರಳುಗಳ ತುದಿಗಳನ್ನು ಒಟ್ಟಿಗೆ ತರಬೇಕು. ಬಳಿಕ ನಮ್ಮ ಎಲ್ಲ ಬೆರಳುಗಳನ್ನು ಹೃದಯದಂತೆ ಕಾಣುವ ರೀತಿಯಲ್ಲಿ ಮಡಿಸಬೇಕು. ಅಂದರೆ ನಮ್ಮ ಬೆರಳುಗಳು ಮತ್ತು ಉಗುರುಗಳನ್ನು ಒಟ್ಟಿಗೆ ಜೋಡಿಸಿ ನಂತರ ನಮ್ಮ ಮಧ್ಯದ ಬೆರಳುಗಳನ್ನು ಮುಂದಕ್ಕೆ ಸರಿಸಿ ಅವುಗಳ ಬೆರಳುಗಳನ್ನು ನಿಧಾನವಾಗಿ ಜೋಡಿಸಿ. ಈಗ ನಿಧಾನವಾಗಿ ಉಸಿರಾಡಬೇಕು. ಮುಖ್ಯವಾಗಿ ಯಾವುದೇ ಮುದ್ರಾ ನಾವು ಮಾಡಿದ್ರೂ ಕನಿಷ್ಠವೆಂದರೂ ಮೂರು ನಿಮಿಷ ಮಾಡಬೇಕು ಅಂತ ಋಷಿ ದೇವ್ರ ಹೇಳ್ತಾರೆ. ಹೀಗೆ ಯೋಗ ಮುದ್ರಾ ಮಾಡಿದ್ರೆ ಸಾವಿನ ಬಗ್ಗೆ ಗೊತ್ತಾಗಿ ಬಿಡುತ್ತಾ? ಇಲ್ಲಿ ಇನ್ನೊಂದು ಕೆಲಸ ಬಾಕಿ ಇದೆ. ಈ ಮುದ್ರಾ ಯೋಗ ಮಾಡಿದ ಮೇಲೆ ನಾವು ಪ್ರತಿಯೊಂದು ಬೆರಳುಗಳನ್ನು ಪ್ರತ್ಯೇಕಿಸಿ ನೋಡಬೇಕು. ಮೊದಲಿಗೆ ಒಟ್ಟಿಗೆ ಕೂಡಿಸಿಟ್ಟ ನಮ್ಮ ಹೆಬ್ಬೆರಳುಗಳನ್ನು ಬಿಡಿಸಬೇಕು. ಬಳಿಕ ತೋರು ಬೆರಳುಗಳನ್ನು ಬಿಡಿಸಿ ನೋಡಬೇಕು. ನಂತರ ಮಧ್ಯದ ಬೆರಳು, ಕೊನೆಗೆ ಕಿರು ಬೆರಳು. ಈ ಎಲ್ಲ ಬೆರಳುಗಳನ್ನು ನಾವು ಬಿಡಿಸಿ ನೋಡಬಹುದು. ಆದರೆ ಉಂಗುರದ ಬೆರಳು ಮಾತ್ರ ನಮ್ಮ ಕೈಯಲ್ಲಿ ಬಿಡಿಸಲು ಆಗಲ್ಲ. ಅಕಸ್ಮಾತ್ ನಾವು ಬಿಡಿಸಲು ಸಮರ್ಥರಾದರೆ ನಮ್ಮ ಮೃತ್ಯು ಹತ್ತಿರ ಬಂದಿದೆ ಅಂತ ಅರ್ಥವೆಂದು ಋಷಿ ದೇವರ ಹೇಳಿದ್ದಾರೆ. ನಾವು ಉಂಗುರ ಬೆರಳು ಬಿಡಿಸಲು ಸಮರ್ಥರಾದ ದಿನದಿಂದ ಬರೋಬ್ಬರಿ ಆರು ತಿಂಗಳಲ್ಲಿ ನಾವು ಮೃತ್ಯು ಅನುಭವಿಸ್ತೀವಿ. ಆ ವೇಳೆ ನಮ್ಮನ್ನ ಯಾರೂ ಕೂಡ ಕಾಪಾಡಲು ಸಾಧ್ಯವಿಲ್ಲ. ಆಗ ನಮ್ಮ ಸಹಾಯಕ್ಕೆ ಬರುವುದು ಕೇವಲ ಸಾಧನ ಅಂತ ದೇವರ ಋಷಿ ಹೇಳಿದ್ದಾರೆ. ಅಲ್ಲಿಂದ ನಾವು ಹತ್ತು ಇಂದ್ರಿಯಗಳನ್ನ ನಿಗ್ರಹಿಸಲು ಶುರು ಮಾಡಬೇಕು. ಮೃತ್ಯುವಿನ ಸಂಕೇತ ಸಿಕ್ಕ ಮೇಲೆ ನಮ್ಮ ಜೀವನ ಈಶ್ವರನಲ್ಲಿ ಲೀನರಾಗಿಸಿ ಅಂತ ಅವರ ಶಿಷ್ಯರು ಇವತ್ತಿಗೂ ಈ ಯೋಗ ಮುದ್ರವನ್ನ ಪ್ರಚಾರಪಡಿಸ್ತಿದ್ದಾರೆ. ಅಂತೂ ನಮ್ಮ ಪೂರ್ವಿಕರ ಜ್ಞಾನ ಭಂಡಾರಕ್ಕೆ ಅಗಾಧವಾದ ಶಕ್ತಿಗೆ ಸರಿಸಾಟಿಯಾಗಿ ನಿಲ್ಲುವುದು ಬೇರಾವುದೂ ಇಲ್ಲ. ಇವಿಷ್ಟು ಕಾಲ್ಮುದ್ರಾ ಬಗೆಗಿನ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.